ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಶಿಕ್ಷಕರಿಗೆ TET ಕಡ್ಡಾಯ ಮಾಡಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ. ಅಂದ್ರೆ ಇದು ಬ್ರೇಕಿಂಗ್ ನ್ಯೂಸ್, ಎಲ್ಲರೂ ಕೂಡ ಸರಿಯಾದ ಗಮನವಿಟ್ಟು ಕೇಳಿ ಕೊನೆವರೆಗೂ ನೋಡಿ. ನೋಡಿ, ಶಿಕ್ಷಕ ವೃತ್ತಿ ಆಲ್ರೆಡಿ ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಇರುವಂತಹ ಸರ್ಕಾರಿ ವೃತ್ತಿಯಲ್ಲಿರುವಂತಹ ಶಿಕ್ಷಕರಿಗೂ ಕೂಡ ಅನ್ವಯ ಆಗ್ತದೆ, ನೆನ್ಪಿಟ್ಕೊಳ್ಳಿ. ಮತ್ತು ಬಡ್ತಿಗಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರಲೇಬೇಕಾಗತ್ತೆ ಎಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಹಾಗಾದ್ರೆ ಯಾರಿಗೆಲ್ಲ ಇದು ಅನ್ವಯ ಆಗುತ್ತೆ ಅನ್ನೋದು ನೋಡೋಣ. ಇದು ಮುಂದೆ ಸೇವೆಗೆ ಸೇರುವ ಮುಂದೆ ನೀವು CET exam ಬರೆದು ಶಿಕ್ಷಕರಾಗಿ ಆಗ್ಬೇಕು ಅನ್ನೋ ಆಸೆಯಿಂದ ನೀವು D.Ed, B.Ed, PGಗಳನ್ನು ಮಾಡ್ತಾ ಇದ್ರೆ ಇವ್ರಿಗೂ ಕೂಡ ಅನ್ವಯ ಆಗ್ತದೆ. ಕಡ್ಡಾಯವಾಗಿ TET ಕಡ್ಡಾಯ ನೀವು ಪಾಸ್ ಆಗ್ಲೇಬೇಕು. PUC, degree college lecturer ಆಗ್ಬೇಕಂದ್ರೆ ಸೆಟ್ ಎಕ್ಸಾಮ್ ಆಗ್ಲೇಬೇಕು, ಸೆಟ್, ನೆಟ್, PhD. ಇಲ್ಲಿ ಈಗಾಗಲೇ ಸೇವೆಯಲ್ಲಿ ಇರುವವರಿಗೂ ಕೂಡ ಅನ್ವಯವಾಗುತ್ತೆ, ನೆನ್ಪಿಟ್ಕೊಳ್ಳಿ. ಆಲ್ರೆಡಿ ಶಿಕ್ಷಕರಾಗಿ ವೃತ್ತಿಯಲ್ಲಿ ಇದ್ದವರು ಕೂಡ ನೀವು TET ಕಡ್ಡಾಯವಾಗಿ ನೀವು ಪಾಸ್ ಆಗ್ಲೇಬೇಕು. ಮುಂದೆ ಶಿಕ್ಷಕರು ಆಗ್ಬೇಕು ಅನ್ನೋ ಆಸೆದಿಂದ ಇದ್ದವರಿಗೂ ಕೂಡ TET ಕಡ್ಡಾಯ ಆಗ್ಲೇಬೇಕಾಗುತ್ತೆ. ನ್ಯಾಯಮೂರ್ತಿಗಳಾದ ದೀಪಂಕರ್ ದತ್ತ ಮತ್ತು ಮನ್ಮೋಹನ್ ಅವರಿದ್ದ ಪೀಠವು ಈ ಸಂಬಂಧ ವಿಚಾರಣೆ ನಡೆಸಿದ್ದು ಸೋಮವಾರ ತೀರ್ಪು ಪ್ರಕಟಣೆಯನ್ನು ಮಾಡಿದೆ. ಕಡ್ಡಾಯ ಶಿಕ್ಷಣ ಹಕ್ಕು ಜಾರಿಯಾದ ಮೇಲೆ ನೇಮಕವಾಗಿರುವ ಎಲ್ಲಾ ಶಿಕ್ಷಕರಿಗೆ ಇದು ಅನ್ವಯವಾಗ್ತದೆ. ಆದ್ರೆ ನಿವೃತ್ತಿಗೆ ಇನ್ನೂ 5 ವರ್ಷಕ್ಕಿಂತ ಕಡಿಮೆ ಇರುವಂತವರಿಗೆ ಇದು ಅನ್ವಯವಾಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಯಾವ ಒಂದು ವಿದ್ಯಾರ್ಥಿಗಳಿಗೆ ಯಾವ ಒಂದು 60 ವರ್ಷದ ಇನ್ನು ರಿಟೈರ್ಮೆಂಟ್ 5 ವರ್ಷದಕ್ಕಿಂತ ಕಡಿಮೆ ಇದ್ದಂತಹ ಶಿಕ್ಷಕರಿಗೆ ಈ ಒಂದು TET ಕಡ್ಡಾಯವಿಲ್ಲ, ನೆನ್ಪಿಟ್ಕೊಳ್ರಿ. ನಿವೃತ್ತಿಗೆ 5 ವರ್ಷಕ್ಕಿಂತ ಹೆಚ್ಚು ಇರುವಂತವರಿಗೆ 2 ವರ್ಷಗಳಲ್ಲಿ ಪರಿಗಣಿಸಲಾಗುವುದಿಲ್ಲ ಎಂದು ತಿಳಿಸಿದೆ. ಅಂದ್ರೆ ಅಷ್ಟೇ ಅಲ್ಲ, ವೃತ್ತಿಗೆ ರಾಜೀನಾಮೆ ನೀಡಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಒಂದ್ ವೇಳೆ ನೀವು 2 ವರ್ಷ ಅವಕಾಶವನ್ನು ಕೊಟ್ಟಿರುತ್ತೆ ಸರ್ಕಾರ, 2 ವರ್ಷದಲ್ಲಿ ನೀವೇನಾದ್ರೂ TET pass ಆಗದೆ ಇದ್ರೆ ನಿಮ್ಮನ್ನು ಏನ್ ಮಾಡ್ತದೆ, ವೃತ್ತಿಯಿಂದ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯ ಮಾಡ್ತದೆ. ನೀವು ರಾಜೀನಾಮೆಯನ್ನು ಕೊಡ್ಲೇಬೇಕಾಗತ್ತೆ, ಕಡ್ಡಾಯ ನಿವೃತ್ತಿ ತೆಗೆದುಕೊಳ್ಬೇಕಾಗುತ್ತೆ ಎಂದು ಸುಪ್ರೀಂ ಕೋರ್ಟ್ ಖಡಕ್ ಆಗಿ ಹೇಳಿದೆ. ಆದ್ರೆ ಅಲ್ಪಸಂಖ್ಯಾತರ ಶಾಲೆಗಳ ಬಗ್ಗೆ ಪೀಠ ಯಾವುದೇ ತೀರ್ಮಾನ ತೆಗೆದುಕೊಂಡಿಲ್ಲ ಇನ್ನುವರೆಗೂ. ಈ ಬಗ್ಗೆ ವಿಸ್ತೃತ ಪೀಠವು ನಿರ್ಧಾರ ತೆಗೆದುಕೊಳ್ಳಲಿದೆ ಎಂದು ಹೇಳಿದೆ. ನೋಡಿ, ಸೇವೆಯಲ್ಲಿ ಮುಂದುವರಿಬೇಕು ಅಂದ್ರೆ ನೀವು ಕೂಡ TET ಕಡ್ಡಾಯವಾಗಿ ಪಾಸ್ ಆಗ್ಲೇಬೇಕು, ಬಡ್ತಿಗೆ ಅರ್ಹತೆ ಬೇಕೇ ಬೇಕು ಅಂದ್ರೆ. ಅಲ್ಪಸಂಖ್ಯಾತ ಶಾಲೆಗಳ ಬಗ್ಗೆ ವಿಸ್ತೃತ ಪೀಠದಿಂದ ಇನ್ನು ಮೇಲೆ ನಿರ್ಧಾರ ಆಗ್ಬೇಕಾಗಿದೆ. ಇಷ್ಟು ಇಂಪಾರ್ಟೆಂಟ್. ನೀವು ಕೂಡ TET ಪರೀಕ್ಷೆಗೆ ತಯಾರಿ ನಡೆಸಿ. ಮುಂದಿನ ತಿಂಗಳಲ್ಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಅರ್ಜಿನೂ ಕೂಡ ಸ್ಟಾರ್ಟ್ ಆಗುತ್ತೆ. ಮೇ ಬಿ ಡಿಸೆಂಬರ್, ಜನವರಿ, ಫೆಬ್ರವರಿಯಲ್ಲಿ ಎಕ್ಸಾಮ್ ನಡಿಬಹುದು ಅನಿಸ್ತದೆ. ಹಾಗಾಗಿ ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಹಳೆ ಕ್ವಶನ್ ಪೇಪರ್ ಕೂಡ ಇದಾವೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ. ಹಾಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಕೂಡ ಇದಾವೆ ಎಲ್ಲ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. Okay, thank you friends, thank you.